ಎಲ್ರಿಗೂ ನಮಸ್ಕಾರ. Navami Education Channel ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನೋಡ್ರಿ, ನಾವು ಆರನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದರಲ್ಲಿ ಬರುವಂತಹ ಅಧ್ಯಾಯ ನಾಲ್ಕು ವೇದಕಾಲದ ಸಂಸ್ಕೃತಿ ಈ ಒಂದು ಪಾಠದಲ್ಲಿ ಬರುವಂತಹ ಅಭ್ಯಾಸ ಪ್ರಶ್ನೋತ್ತರಗಳು ನೋಡೋಣ. ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ವೇದ ಎಂದರೆ ವೇದ ಎಂದರೆ ಜ್ಞಾನ. ಎರಡನೇ ಕ್ವಶನ್ ನೋಡ್ರಿ, ವೇದಗಳು ಡ್ಯಾಶ್ ಭಾಷೆಯಲ್ಲಿವೆ? ಸಂಸ್ಕೃತ. ನೆಕ್ಸ್ಟ್ ಕ್ವಶನ್, ಆರ್ಯರ ಬಣದ ಮುಖ್ಯಸ್ಥರನ್ನು ಡ್ಯಾಶ್ ಎಂದು ಕರೆಯುತ್ತಿದ್ದರು, ಅಂದರೆ ರಾಜನೆಂದು ಕರೆಯುತ್ತಿದ್ದರು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ನಾಲ್ಕು ವೇದಗಳು ಯಾವ್ಯಾವು? ನಾಲ್ಕು ವೇದಗಳು ಯಾವ್ಯಾವು ಅಂತಂದರೆ ಅವು ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ. ಇವು ನಾಲ್ಕು ವೇದಗಳು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ನಾಲ್ಕು ವರ್ಣಗಳನ್ನು ಹೆಸರಿಸಿ. ನಾಲ್ಕು ವರ್ಣಗಳು ಯಾವಂತಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ವೇದಕಾಲದ ಇಬ್ಬರು ಶ್ರೇಷ್ಠ ಮಹಿಳಾ ವಿದ್ಮಣಿಗಳು ಯಾರು? ವೇದಕಾಲದ ಇಬ್ಬರು ಶ್ರೇಷ್ಠ ವಿದ್ಮಣಿಗಳು ಯಾರಂತಂದ್ರೆ ಲೋಪಮುದ್ರಾ, ಇಂದ್ರಾಣಿ, ಘೋಷ, ಅಪಾಲ ಮತ್ತು ವಿಶ್ವವರ. ಇವರು ಶ್ರೇಷ್ಠ ಮಹಿಳಾ ವಿದ್ವಾಣಿಗಳು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಭಾರತದ ಪ್ರಾಚೀನ ಮಹಾಕಾವ್ಯಗಳು ಯಾವ್ಯಾವು? ಇವುಗಳನ್ನು ರಚಿಸಿದವರು ಯಾರು? ಭಾರತದ ಪ್ರಾಚೀನ ಮಹಾಕಾವ್ಯಗಳು ಯಾವ ಅಂತಂದ್ರೆ ಅದು ರಾಮಾಯಣ ಮತ್ತು ಮಹಾಭಾರತ. ರಾಮಾಯಣವನ್ನು ರಚಿಸಿದವರು ವಾಲ್ಮೀಕಿ ಮತ್ತು ಮಹಾಭಾರತವನ್ನು ರಚಿಸಿದವರು ವ್ಯಾಸರ್. ಇವು ಪ್ರಾಚೀನ ಮಹಾಕಾವ್ಯಗಳು. ಇವು ಒಂದು ವೇದಕಾಲದ ಸಂಸ್ಕೃತಿಯ ಅಭ್ಯಾಸ ಪ್ರಶ್ನೋತ್ತರಗಳು. ಇದೇ ರೀತಿಯಾಗಿ ಇನ್ನೊಂದು ಪಾಠದ ಪ್ರಶ್ನೋತ್ತರ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.